ಹಲೋ ವಿವರ್ಸ್, welcome. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಫಿಫ್ಟಿ ಸಮಾನಾರ್ಥಕ ಪದಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ, ಓಕೆನಾ? ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಗ ನಾವು ಯಾವುದೇ ಒಂದು ವಿಡಿಯೋ ಮಾಡಿದರೂ ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ಈಗ ಸ್ಟಾರ್ಟ್ ಮಾಡೋಣ. ದೇವರು, ಭಗವಂತ, ಈಶ್ವರ, ಪರಮಾತ್ಮ, ನಾರಾಯಣ. ಮನೆ, ಗೃಹ, ನಿಲಯ, ವಾಸಸ್ಥಾನ, ಮಂದಿರ. ಮನುಷ್ಯ, ವ್ಯಕ್ತಿ, ಜನ, ಮಾನವ, ಜೀವಿ. ನೀರು, ಜಲ, ವಾರಿ, ಪಾನೀಯ, ನೀರು. ಅಣ್ಣ, ಸಹೋದರ, ತಮ್ಮಗ, ಅಣ್ಣಯ್ಯ, ಬಂಧು. ತಾಯಿ, ಅಮ್ಮ, ಜನನಿ, ಮಾತೃ, ತಾಯಂದಿರು. ತಂದೆ, ಅಪ್ಪ, ಪಿತೃ, ಜನಕ, ತಂದಾಯ. ಬೆಂಕಿ, ಅಗ್ನಿ, ಜ್ವಾಲೆ, ದಹನ. ಆಕಾಶ, ಗಗನ, ವ್ಯೋಮ, ನಭ. ಪ್ರೀತಿ, ಸ್ನೇಹ, ಸೌಹಾರ್ದ, ಮಮತೆ. ಶಬ್ದ, ಧ್ವನಿ, ನಾದ, ಸದ್ದು. ಪರ್ವತ, ಬೆಟ್ಟ, ಗುಡ್ಡ, ಶೈಲ. ಹೂವು, ಪುಷ್ಪ, ಕುಸುಮ. ಮಳೆ, ವೃಷ್ಟಿ. ಕಾಲ, ಸಮಯ, ಹೊತ್ತು, ಕ್ಷಣ. ಹೊತ್ತು, ಕಾಲ, ಸಮಯ, ಕ್ಷಣ. ಗ್ರಂಥ, ಪುಸ್ತಕ, ಶಾಸ್ತ್ರ, ಪಾಠ್ಯಪುಸ್ತಕ. ಗೆಲುವು, ಜಯ, ವಿಜಯ, ಸಾಧನೆ. ಸೋಲು, ಪರಾಭವ, ಅಪಜಯ, ನಷ್ಟ. ಗೆಳೆಯ, ಸ್ನೇಹಿತ, ಮಿತ್ರ, ಸಂಗಾತಿ. ನಗು, ಹಾಸ್ಯ, ಮುಗುಳ್ನಗು, ಮಂದಹಾಸ. ತಿನ್ನು, ಭಕ್ಷಿಸು, ಭೋಜಿಸು, ಸೇವಿಸು. ಓಡು, ಧಾವಿಸು, ಪಲಾಯಿಸು, ಓಡಿಸು. ನಗು, ಹಾಸ್ಯ, ಸ್ಮಿತ, ಮಂದಹಾಸ. ಮೊದಲು, ಮೊದಲ, ಆರಂಭ, ಆದಿ. ನುಡಿ, ಮಾತು, ಭಾಷಣ, ವಚನ. ದಾರಿ, ಪಥ, ಮಾರ್ಗ, ಬೀದಿ. ಪ್ರಕಾಶ, ಬೆಳಕು, ಜ್ಯೋತಿ, ಭಾಸ್ಕರ. ಹೃದಯ, ಮನಸ್ಸು, ಚಿತ್ತ, ಅಂತರಂಗ. ಕೊನೆ, ಅಂತ್ಯ, ಕೊನೆಯ.
ಮನೆ ಮಾಲೀಕ, ಗೃಹಧಣಿ, ಯಜಮಾನ, ಮಾಲೀಕ. ಗೆಲುವು, ವಿಜಯ, ಸಾಧನೆ, ಶ್ರೇಷ್ಠತೆ. ನಗದು, ಹಣ, ರೂಪಾಯಿ. ಕೋಪ, ರೋಷ, ಕ್ರೋಧ, ಆಕ್ರೋಶ. ಮೀನು, ಮತ್ಸ್ಯ, ಕಡಲುಜೀವಿ, ಜಲಚರ. ಸತ್ಯ, ನಿಜ, ತತ್ವ, ನಿಖರ. ಒಳ್ಳೆಯದು, ಉತ್ತಮ, ಶ್ರೇಷ್ಠ, ಶ್ರೇಷ್ಠತೆ. ಕೆಟ್ಟದ್ದು, ದುಷ್ಟ, ಕೆಡುಕ, ಹೀನ. ಹಾಡು, ಗೀತೆ, ಪಾಠ, ಗಾಯನ. ಯುದ್ಧ, ಸಮರ, ರಣ, ಸಂಗ್ರಮ, ಸಂಗ್ರಾಮ. ಭೂಮಿ, ಧರೆ, ಭುವಿ, ನಿಲದಿ. ಸೂರ್ಯ, ರವಿ, ಭಾಸ್ಕರ, ದಿನಕರ. ಚಂದ್ರ, ಶಶಿ, ಸೋಮ, ಇಂದು. ತಾರೆ, ನಕ್ಷತ್ರ, ತಾರಕ, ಗ್ರಹ. ಊಟ, ಭೋಜನ, ಆಹಾರ. ದಾರಿ, ಮಾರ್ಗ, ಪಥ, ರಸ್ತೆ. ಬೆಟ್ಟ, ಪರ್ವತ, ಶಿಖರ, ಶೈಲ. ಅಧರ್ಮ, ಅನ್ಯಾಯ, ದುಷ್ಕರ್ಮ, ಪಾಪ. ಶಿಕ್ಷಕ, ಗುರು, ಉಪಾಧ್ಯಾಯ, ಓದುಗ. ವಿದ್ಯಾರ್ಥಿ, ಶಿಷ್ಯ, ಪಾಠಕ, ವಿದ್ಯಾರ್ಥಿನಿ. ಇಷ್ಟು ವಿರುದ್ಧಾರ್ಥಕ ಪದಗಳಾಗಿವೆ. ಓಕೆ, ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching the video. Thank you.